ನಮಸ್ಕಾರ. ಈ ಕೇಸಲ್ಲಿ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಯಾರು ಹೇಳ್ತಿರೋದು ಸರಿ, ಯಾರು ಹೇಳ್ತಿರೋವಂಥದ್ದು ಸುಳ್ಳು, ಯಾವ ತಪ್ಪು ಒಂದು ಅರ್ಥ ಆಗ್ತಾ ಇಲ್ಲ ಗುರು. ಈ ಯಾರ್ದು ಸೌಜನ್ಯ ಕೇಸ್ ಏನು ನಡೀತಾ ಇತ್ತು, ಈ ಮಟ್ಟಣ್ಣನವರು ಮತ್ತು ತಿಮರೋಡಿ ಇಬ್ಬರು ಒಂದು ರೇಂಜಿಗೆ ತೊಗೊಂಡು ಹೋಗ್ತಾ ಇದ್ರು ಅದನ್ನ. ಅದು ಸತ್ಯಾಸತ್ಯತೆ ಅದು ಏನು ಇನ್ನೂ ಮರು ತನಿಖೆ ಏನೋ ಆಗೋ ಹಂತದಲ್ಲಿ ಇರಬೇಕಾದ್ರೇ ಇವರಿಬ್ಬರು ಬಂದು ಒಕ್ಕರ್ಸ್ಕೊತಾರೆ. ಸುಜಾತಾ ಭಟ್ ಆ್ಯಂಡ್ ಈ ಬುರುಡೆ ತೆಗಿತೀನಿ ಅಂತ ಏನು ಬಂದಿದ್ನಲ್ಲ ಆ ಮನುಷ್ಯ, ಅವನದು ಇವಾಗ ಮುಖವಾಡ ಬಯಲಾಗಿದೆ. ಆ್ಯಂಡ್ ಅವನು ಎಲ್ಲೆಲ್ಲಿ ಅಗಿಯಕ್ಕೆ ಕೇಳಿದ್ದ ಆರನೇ ಪಾಯಿಂಟ್ ಅಂತ ಅನಿಸುತ್ತೆ. ಆ ಪಾಯಿಂಟ್ ಒಂದು ಬಿಟ್ಟರೆ ಇನ್ನು ಎಲ್ಲೂ ಕೂಡ ಸೊ ಅಲ್ಲಿ ಮೂಳೆ ಇದೆ ಅಂತ ಪ್ರೂವ್ನೇ ಆಗಿಲ್ಲ ಅಥವಾ ಸಿಕ್ಕೇ ಇಲ್ಲ ಅಂತ ಹೇಳ್ಬೋದು. ಪ್ರೂವ್ ಆಗಿಲ್ಲ ಅನ್ನೋದಕ್ಕಿಂತ ಮೂಳೆ ಸಿಗಲೇ ಇಲ್ಲ ಅಂತ ಹೇಳ್ಬೇಕು. ಸೊ ಆರನೇ ಒಂದು ಪಾಯಿಂಟಲ್ಲಿ ಸಿಕ್ಕಿದ್ದು ಕೂಡ ಅದು ಯಾರ್ದೋ ಅಂದರೆ ಗಂಡು ಮೂಳೆ ಅಂತ ಏನೋ ಹೇಳ್ತಿದ್ದಾರೆ. ಬಟ್ ಇನ್ನು ಮಿಕ್ಕಿರೋವಂಥ ಜಾಗದಲ್ಲಿ ಒಂದರಲ್ಲೂ ಸಿಗಲಿಲ್ಲ. ಹದಿಮೂರನೇ ಪಾಯಿಂಟಲ್ಲಿ ಅರವತ್ತರಿಂದ ಎಪ್ಪತ್ತು ಏನು ಹೆಣಗಳನ್ನು ಹೂತೀನಿ ಅಂತ ಹೇಳ್ತಾನೆ, ಬಟ್ ಒಂದು ಸಿಗಲಿಲ್ಲ ಅಲ್ಲಿ. ಏನು ಅಂತಲೇ ಅರ್ಥ ಆಗ್ತಿಲ್ಲ. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಸುಜಾತಾ ಭಟ್ಟು ಮತ್ತು ಈ ಮಾಸ್ಕ್ ಮ್ಯಾನ್ ಬುರುಡೆ ಮನುಷ್ಯ, ಮಾಸ್ಕ್ ಮ್ಯಾನ್ ಇವಾಗ ಆಲ್ರೆಡಿ ಮಾಸ್ಕು ಮುಖವಾಡ ಎಲ್ಲ ಕಳ್ಸೋಗ್ಬಿಟ್ಟಿದೆ. ಏನು ಎತ್ತ ಅಂತೆಲ್ಲ ಆಲ್ರೆಡಿ ಪ್ರೂವ್ ಆಗೋವಂಥ ಹಂತಕ್ಕಂತೂ ಬಂದು ನಿಂತ್ಕೊಂಡಿದ್ದಾರೆ. ಇವಾಗ ಇಬ್ಬರು ಕೂಡ ಒಪ್ಕೊಂಡಿದ್ದಾರೆ, ನನಗೆ ಇವಳು ಮಗಳಿಲ್ಲ ಅಂತ ಇವಳು ಒಪ್ಕೊಂಡಿದ್ದಾರೆ. ಇವಾಗ ನನಗೆ ಯಾರೋ ಹೇಳ್ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ಬುರುಡೆ ಎಲ್ಲಿಂದನೂ ಯಾರೋ ಕೊಟ್ಟರು, ಸೊ ಅದನ್ನು ತೊಗೊಂಡು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಸೊ ಅದರಲ್ಲೂ ಮುಖ್ಯವಾಗಿ ಹೇಳ್ತಿರುವಂಥದ್ದು ಏನು ಅಂತಂದರೆ, ಇವರಿಬ್ಬರು ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು Mahesh thimarodi ಮತ್ತು ಮಟ್ಟಣ್ಣನವರು, ಇವರೇ ದುಡ್ಡು ಕೊಟ್ಟು ಈ ಥರ ಮಾಡ್ಲಿಕ್ಕೆ ಹೇಳಿದ್ದಾರೆ ಅಂತ ಇಬ್ಬರು ಕೂಡ ಹೇಳ್ಕೊಂಡಿದ್ದಾರೆ. ಬಟ್ ಇಲ್ಲಿ ಮತ್ತೆ ಉಲ್ಟಾ ಹೊಡೆದಿರುವಂಥದ್ದು ಸುಜಾತಾ ಭಟ್ ಅವರು. ಫಸ್ಟ್ ಹೇಳ್ತಾರೆ ಮಗಳು ಇದ್ಲು ಅಂತ, ಅದಾದಮೇಲೆ ಒಂದು ಕೂಡ ಪ್ರೂಫ್ ಕೊಡಲಿಲ್ಲ. ಎಲ್ಲಿ ಅಡ್ಮಿಷನ್ ಆಗಿದೆ, ಕಾಲೇಜ್ಗಾದ್ರು ಸ್ಕೂಲು, ಹುಟ್ಟಿರೋ ಅಂಥದ್ದಕ್ಕೆ ಏನಾದರೂ ಒಂದು ಆ ಹುಡುಗಿ ಹುಟ್ಟಿರೋದಕ್ಕೆ ಅನನ್ಯ ಭಟ್ ಅನ್ನೋಂಥ ಹುಡುಗಿ ಹುಟ್ಟಿರೋದಕ್ಕೆ ಒಂದು ಕೂಡ ಪ್ರೂಫ್ ಕೊಡಲಿಲ್ಲ. ಎಲ್ಲೂ ಕೂಡ ಕಾಲೇಜ್ಗೆ ಹೋಗಿರುವಂಥದ್ದು, ಸ್ಕೂಲ್ಗೆ ಹೋಗಿರುವಂಥದ್ದು ಒಂದು ಕೂಡ ಪ್ರೂಫ್ ಕೊಡಲಿಲ್ಲ. ಅದಾದಮೇಲೆ ಮಾಧ್ಯಮಗಳವ್ರು ಹಿಂದೆನೇ ಬಿದ್ದರು, ಅದರಲ್ಲೂ ಮುಖ್ಯವಾಗಿ ಸುವರ್ಣ ಚಾನಲ್ ಅವರು. ಓಕೆ, ಅದಾದಮೇಲೆ ನಿನ್ನೆಯಿಂದ ಏನು ನಿನ್ನೆ ಆ್ಯಕ್ಚುಲಿ ಸೊ ಮಾಧ್ಯಮಗಳು ಪದೇ ಪದೇ ಅವ್ರಿಗೆ ಕೇಳಿದಾಗ ಏನಂತಾರೆ, ಒಂದ್ಸರಿ ಒಂದು ಸುದ್ದಿ ಯೂಟ್ಯೂಬ್ ಚಾನಲ್ ಇದರಲ್ಲಿ ಇಂಟರ್ವ್ಯೂನಲ್ಲಿ ನನ್ನ ಮಗಳೇ ಇಲ್ಲ, ಮಟ್ಟಣ್ಣವರು ಮತ್ತು ಗಿರೀಶ್ ತಿಮರೋಡಿ ನನಗೆ ಈ ಥರ ಹೇಳಲಿಕ್ಕೆ ಹೇಳಿದ್ರು, ಸೊ ಅದಕ್ಕೋಸ್ಕರ ನಾನು ಈ ಥರ ಹೇಳಿದೆ ಅಂತ ಹೇಳ್ತಾರೆ. ಅದಾದಮೇಲೆ ತಿರ್ಗಾ ಮತ್ತೆ ಉಲ್ಟಾ ಹೊಡಿತಾರೆ, ಬೆದರಿಸಿ ಎದುರಿಸಿ ನನಗೆ ಹೇಳಿದ್ದಾರೆ ಮಗಳಿಲ್ಲ ಅಂತ ಹೇಳುವಂತ, ನನಗೆ ಮಗಳು ಇದ್ದಾಳೆ ಅಂತ ಮತ್ತೆ ತಿರ್ಗಾ ಹೇಳ್ತಾಳೆ. ಇದ್ರ ಜೊತೆಗೆ ಈ ಮಾಸ್ಕ್ ಮ್ಯಾನ್ ಒಂದು ಭೀಮಾ ಭೀಮಾ ಅಂತ ಇದ್ರು ಅನಾಮಿಕ ಅನ್ಕೊಂಡು, ಇವಾಗ ಅವನ ಹೆಸರು ಚಿನ್ನಯ್ಯ ಅನ್ನೋ ಚೆನ್ನಯ್ಯ ಅಂತ ಗೊತ್ತಾಗ್ಬಿಟ್ಟಿದೆ. ಓಕೆ, ಸೊ ಚಿನ್ನಯ್ಯ ಅನ್ನೋದು ಮಕವಾಡ ಆಲ್ರೆಡಿ ರಿವೀಲ್ ಮಾಡಿದ್ದಾರೆ. ಸೊ ಅವನು ಕೂಡ ಅಷ್ಟೇ, ಇದನ್ನು ನನಗೆ ಹತ್ತು ಎರಡು ಲಕ್ಷ ಕೊಟ್ಬಿಟ್ಟು ಮಟ್ಟಣ್ಣನವರು ಮತ್ತು ತಿಮರೋಡಿ ಅವರು ಈ ರೀತಿ ಮಾಡ್ಲಿಕ್ಕೆ ಹೇಳಿದ್ದಾರೆ ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಸ್ ಐ ಟಿ ಎದುರುಗಡೆಗೆ. ಆ್ಯಂಡ್ ಎಸ್ ಐ ಟಿ ಅವರು ಅವರನ್ನು ಇವಾಗ ವಶಕ್ಕೆ ಪಡ್ಕೊಂಡಿದ್ದಾರೆ. ಅವರ ಒಂದು ತನಿಖೆ ಶುರುವಾಗಿದೆ ಇವಾಗ. ಇಲ್ಲಿವರೆಗೂ ಕೂಡ ಎಲ್ಲೆಲ್ಲಿ ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳ್ತಾ ಇದ್ದ, ಸೊ ಅವರ ಅಲ್ಲಿ ಅಲ್ಲಿ ಎಸ್ ಐ ಟಿ ಅವರು ಅವನ ಪರ್ ಅವನ ಒಂದು ತಾಳಕ್ಕೆ ತಕ್ಕಂಗೆನೆ ಜೊತೆಗೆ ಅವ್ರ ಇನ್ವೆಸ್ಟಿಗೇಷನ್ ಪ್ರಕಾರನೇ ಹೋಗ್ತಾ ಇದ್ರು. ಬಟ್ ಇವಾಗ ರಿವರ್ಸ್ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಸೊ ಅವನಿಗೆ ಯಾರು ಹೇಳ್ಕೊಟ್ಟಿದ್ದಾರೆ, ಸೊ ಇದು ಸತ್ಯಾಸತ್ಯತೆ ಏನು ಅನ್ನೋದು ಕ್ಲಿಯರಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಆ್ಯಂಡ್ ಅವನಿಗೆ ಹತ್ತು ದಿನಗಳ ಒಂದು ಕಸ್ಟಡಿಗೂ ಕೂಡ ಕೊಟ್ಟಿದ್ದಾರೆ ಇವಾಗ. ಸೊ ಇದೆಲ್ಲ ನೋಡ್ತಾ ಇದ್ರೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಸಾಮಾನ್ಯ ಜನರಿಗೆ ನಮ್ಗಳಿಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಇಲ್ಲಿ ಇಷ್ಟೆಲ್ಲ ನೋಡ್ತಾ ಇರ್ಬೇಕಾದ್ರೆ ಏನನ್ನಿಸುತ್ತೆ ಗೊತ್ತಾ, ಈ ಸೌಜನ್ಯ ಹೋರಾಟ ಏನು ಮಾಡ್ತಿದ್ರಲ್ಲ ಅದನ್ನು ಕೂಡ ಸುಳ್ಳು ಅನ್ನೋವಂಥ ಒಂದು ಹೇಳಿಕೆಗಳು, ಮನಸ್ಥಿತಿಗಳು ಆ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ಕ್ಲೂಡಿಂಗ್ ನನಗೂ ಕೂಡ ಹಂಗೆ ಅನಿಸ್ತದೆ.
ಇವರು ಇಷ್ಟೊಂದೆಲ್ಲ ನಾಟಕ ಏನಕ್ಕೆ ಮಾಡ್ತೀರ ಅಂತಲೇ ಅರ್ಥ ಆಗ್ತಿಲ್ಲ. ಆ ಅಮ್ಮ ಹೇಳ್ತಾಳೆ ಒಂದ್ಸರಿ ಮಗಳಿದ್ದಾಳೆ ಅಂತಾಳೆ, ಮಗಳಿಲ್ಲ ಅಂತ ಹೇಳ್ತಾಳೆ. ಇವನ್ ಕಡೆ ನೋಡಿದ್ರೆ ಇವ್ನು ಬುರುಡೆ ಇತ್ತು ಅಂತಾನೆ, ಅವ್ರು ಒಂದು ಬುರುಡೆ ಇಲ್ಲ ಅಲ್ಲಿ. ಎಲ್ಲೂ ಇತ್ತು ಮತ್ತೆ ಅಷ್ಟೊಂದು ಬುರುಡೆ? ಒಂದು ಜಾಗದಲ್ಲಿ ಹದಿಮೂರನೇ ಪಾಯಿಂಟಲ್ಲಿ ಅರವತ್ತರಿಂದ ಎಪ್ಪತ್ತು ಹೂತು ಹಾಕಿದ್ದೀನಿ ಅಂತಾನೆ, ಒಂದು ಆದ್ರೂ ಸಿಗ್ಬೇಕಲ್ಲ ಅಟ್ಲೀಸ್ಟು, ಒಂದೂ ಇಲ್ಲ. ಯಾವ ಆಧಾರದ ಮೇಲೆ ಅವನ್ನ ಅವ್ನು ಬಂದ ಇಲ್ಲಿ ಹೇಳಲಿಕ್ಕೆ? ಆ್ಯಂಡ್ ಎಸ್ ಐ ಟಿ ಅವರು ಅದನ್ನ ಅವ್ನು ಬುರುಡೆ ತಂದಿದ್ನಲ್ಲ, ಫಸ್ಟ್ ಅದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಿತ್ತು ಅಂತ ಇವಾಗ ಅನಿಸ್ತಾ ಇದೆ. ಆ ಟೈಮಲ್ಲಿ ಅದು ಯಾವ ಒಂದು ಆಧಾರದ ಮೇಲೆ ಎಸ್ ಐ ಟಿ ರಚನೆ ಮಾಡಿ ಎಸ್ ಐ ಟಿ ಅವರು ಅದನ್ನು ಅಗಿಯಕ್ಕೆ ಸ್ಟಾರ್ಟ್ ಮಾಡಿದ್ರೋ ಗೊತ್ತಿಲ್ಲ ನನಗೆ. ಆ್ಯಂಡ್ ಫಸ್ಟ್ ಒಂದು ಆರನೇ ಪಾಯಿಂಟಲ್ಲಿ ಸಿಕ್ಕಿದ್ದಾದಮೇಲೆ ಏನು ಸಂಭ್ರಮ ನೋಡ್ಬೇಕು ಇವ್ರದ್ದು, ತಿಮ್ರೋಡ್ಡಿ ಅವ್ರದ್ದು, ಸಾರಿ ತಿಮರೋಡಿ ಅಲ್ಲ, ಮೇ ಮೆಟ್ಟಣ್ಣನವ್ರದ್ದು, ಅವಂದು, ಆ ಸಮೀರ್ದು, ಇನ್ನೊಂದು ಕೂಡ್ಲ ರ್ಯಾಂಪೇಜ್, ಇವರೆಲ್ಲ ಒಂದು ಕಡೆಗೆ ಲೈವ್ ಬಂದ್ಬಿಟ್ಟು ಸೊ ಕೆಲವು ವ್ಯಕ್ತಿಗಳ ಬಗ್ಗೆ ಲೀಲಾ ಜಾಲವಾಗಿ ಕೆಟ್ಟ ಕೆಟ್ಟ ಪದಗಳೆಲ್ಲ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನೋ ದೊಡ್ಡ ಸಾಧನೆ ಮಾಡಿಬಿಟ್ವು ಅನ್ನೋ ರೇಂಜಿಗೆ. ಸಾಮಾನ್ಯ ಜನರುಗಳಿಗೆ, ಕರ್ನಾಟಕದ ಸಾಮಾನ್ಯ ಜನರುಗಳಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಿದ್ರ, ಮಣ್ಣು ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡ್ತಿದ್ರ. ಇವಾಗ ನಾವು ಕೇಳಲೇಬೇಕು, ಇಷ್ಟು ದಿನ ನಾವು ಇವ್ರ ಕಡೆಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ because ಏನೋ ಸತ್ಯ ಇರ್ಬೋದು ಅಂತ. ಇನ್ನು ಎಷ್ಟು ದಿನ ಅಂತ ಇವರ ಒಂದು ಸುಳ್ಳಿನ ಕಂತೆ ಮೇಲೆ ನಾವು ಇವ್ರ ಸುಳ್ಳಿನ ಇದಕ್ಕೆ ನಾವು ತಾಳ ಹಾಕ್ಬೇಕು ಅಲ್ವಾ? ಮಾತೆತ್ತಿದ್ರೆ ನಮ್ಮ ಹತ್ರ ದಾಖಲೆ ಇದೆ, ಸೌಜನ್ಯ ಒಂದು ಮರ್ಡರ್ ಏನಿದೆಯಲ್ಲ, ಸೊ ಅದಕ್ಕೆ ನೋಡಿದವ್ರು ಇದ್ದಾರೆ, ಸಾಕ್ಷಿಗಳಿದ್ದಾವೆ, ಕಣ್ಣಲ್ಲಿ ನೋಡಿದಂಥ ಸಾಕ್ಷಿಗಳಿದ್ದಾವೆ ಅಂತ ಹೇಳ್ತಾರೆ. ತಗೊಂಡು ಬನ್ನಿ. ಇವಾಗ ಇಷ್ಟು ದೊಡ್ಡ ಮಟ್ಟಕ್ಕೆ ಆಗಿದ್ದಿಲ್ಲ, ಇವಾಗ ತಂದು ನಿಲ್ಲಿಸಿ. ಅಲ್ಲ, ಇವರು ಮಟ್ಟಣ್ಣನವರು ಪೊಲೀಸವರು ಅಧಿಕಾರಿ ಅಂತಾರೆ, ಅವ್ರು ಕಣ್ಣಾರೆ ನೋಡ್ದೇನೆ ಯಾವನೋ ಒಬ್ಬ ನೋಡಿದ್ದೀನಿ ಅಂತ ಹೇಳೋಷ್ಟು ಇದನ್ನ ಅರ್ಥ ಬುದ್ಧಿ ಇಲ್ಲದೆ ಅರ್ಥ ಅರ್ಥ ಆಗ್ತಿಲ್ಲ ನನಗೆ. ಯಾವ ಆಧಾರದ ಮೇಲೆ ಹೇಳ್ತೀರಿ ನೀವು? ಒಂದು ಸಾಕ್ಷಿ ಇಲ್ಲ ನಿಮ್ಮ ಹತ್ರ. ಇದರಿಂದ ಇನ್ ಕೇಸ್ ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಲೇಬೇಕು ಅಂದರೆ ಅದು ಸಿಗಬೇಕಿಲ್ಲ ಅಂತ ಹೇಳ್ತಲ್ಲ, ಬಟ್ ಈ ಘಟನೆಗಳು ನಡೀತಿದಾವಲ್ಲ, ಇದರಿಂದ ಅದಕ್ಕೂ ಕೂಡ ಬೆಲೆ ಇಲ್ಲದ ರೀತಿಯಲ್ಲಿ ಆಗೋಗಿದೆ. ನನಗಂತೂ ಹಂಗೆ ಅನಿಸ್ತಿದೆ. ನಾ ಇಷ್ಟು ಇನ್ನೂ ಕೂಡ ಇವ್ರನ್ನ ಸಪೋರ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಂದರೆ ಕಷ್ಟ ಇದೆ. ಆ್ಯಂಡ್ ಸುಖ ಸುಮ್ಮನೆ ಆ Dharmasthala ಆ ಊರಿದೆಯಲ್ಲ, ನಾನು ದೇವಸ್ಥಾನದ ಬಗ್ಗೆ ಇನ್ನೂ ಮಾತಾಡ್ತಾ ಇಲ್ಲ, ಅಥವಾ ಅಲ್ಲಿರುವಂಥ ಅಧಿಕಾರಿಗಳ ಬಗ್ಗೆನೂ ಮಾತಾಡ್ತಾ ಇಲ್ಲ. ಆ ಊರಿದೆಯಲ್ಲ Dharmasthala ಹೆಸರಿಗೆ ಒಂದು ರೀತಿಯ ಕಳಂಕ ತರೋ ರೀತಿಯಲ್ಲಿ ಮಾಡ್ತಿದ್ದಾರೆ. ನನ್ನ ದೇವಸ್ಥಾನಕ್ಕೆ ಬಂದೇ ಇಲ್ಲ, ಓಕೆ, ದೇವಸ್ಥಾನ ಬಿಡಿ, ಅದು ಅದ್ರ ಬಗ್ಗೆ ಮಾತಾಡುವಂಥದ್ದು ಅವಶ್ಯಕತೆ ಇಲ್ಲ. Because ಇವ್ರು ಮಾಡ್ತಿರೋ ಮಾಡ್ ಅಂದರೆ ಆರೋಪ ಮಾಡ್ತಿರುವಂಥದ್ದು ಏನೋ Dharmasthala ಬಿಟ್ಟರೆ ಆ ವ್ಯಕ್ತಿಗಳ ಬಗ್ಗೆ ಮಾತಾಡಿದ್ದಾರೆ. ಬಟ್ ನಾನು ವ್ಯಕ್ತಿಗಳ ಬಗ್ಗೆ ಕೂಡ ಮಾತಾಡಲ್ಲ. ಆ ಊರು ಆ ಊರ ಬಗ್ಗೆ ಈ ರೇಂಜಿಗೆ ಅಪಪ್ರಚಾರ ಮಾಡಿಬಿಟ್ರಲ್ಲ, ಆ ಹೆಸರಿಗೆ ಒಂದು ರೀತಿಯ ಕಳಂಕ ತಂದ್ಬಿಟ್ರಲ್ಲ, ಹಾಂ ಎಲ್ಲರೂ ಸೇರಿಕೊಂಡು. ಆ್ಯಂಡ್ ಇನ್ನೂ ತನಿಖೆ ಕಂಪ್ಲೀಟಾಗಿ ಇನ್ನೂ ಮುಗ್ದಿಲ್ಲ, ಇನ್ನು ಯಾರ್ಯಾರು ಏನೇನು ಹೇಳಿಕೆಗಳು ಉಲ್ಟಾ ಪಲ್ಟಾ ಹೊಡಿತಾರೆ ಅನ್ನೋದು ಕೂಡ ನೋಡಬೇಕು. ಬಟ್ ಒಂದು ರೀತಿ ಎಲ್ಲ ಪೀಸ್ ಪೀಸ್ ಆಗೋ ರೀತಿಯಲ್ಲಿ ಆಗೋಗಿದೆ. ಇವಾಗ ಎಲ್ಲರೂ ಎಕ್ಸ್ಪೋಸ್ ಆಗಿದ್ದಾರೆ. ಸಮೀರ್ ಅದ್ರಾಗಿರ್ಬೋದು, ಮೆಟ್ಟಣ್ಣನವರು, ಮಟ್ಟಣ್ಣನವರು, ತಿಮರೋಡಿ. ಆ್ಯಂಡ್ ತಿಮರೋಡಿ ಅವರು ಇವಾಗ ಮತ್ತೆ ಅವರು ಅರೆಸ್ಟ್ ಆಗಿದ್ರು ನಿನ್ನೆ. ಆ ಬಿ ಎಲ್ ಸಂತೋಷ್ ಅವರ ವಿಚಾರದಲ್ಲಿ ಏನೋ ಒಂದು ಹೇಳಿಕೆ ಕೊಟ್ಟರು ಅಂತ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಹಾಗೇನು ಇವರಿಗೆ ಜಾಮೀನು ಕೊಟ್ಟಿದ್ದಾರೆ.
ಇನ್ನು ಮುಂದೆ ಯಾವ ರೀತಿಯಲ್ಲಿ ಇವ್ರು ತೊಗೊಂಡು ಹೋಗ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಮೆಟ್ಟಣ್ಣನವರು ಮತ್ತು ತಿಮರೋಡಿ ಇವಾಗ ಅವ್ರು ಹೇಳ್ಬೋದು, ನಮ್ಮ ಸುಜಾತಾ ಭಟ್ಗೆ ಮತ್ತು ಈ ಮಾಸ್ಕ್ ಮ್ಯಾನ್ಗೆ ಇಬ್ಬರಿಗೂ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಹಾಗೆ ಹೇಳಲಿಕ್ಕಾಗಲ್ಲ ಅವರು. ಅದು ಯಾವ ಆಧಾರದ ಮೇಲೆ ಹೇಳ್ತಾರೆ ಸಂಬಂಧ ಇಲ್ಲ ಅಂತ? ಇವ್ರು ಆಶ್ರಯ ಕೊಟ್ಟಿದ್ರೆ ಸುಜಾತ ಸುಜಾತಾ ಭಟ್ ಅವ್ರಿಗೆ. ಇವಾಗ ಸುಮಾರು ಜನ ಹೇಳ್ತಾರೆ ಅವ್ರಿಗೆ ಕೌನ್ಸಿಲಿಂಗ್ ಆಗಬೇಕು, ಸುಜಾತಾ ಭಟ್ ಅವ್ರಿಗೆ ವಯಸ್ಸಾಗಿದೆ, ಏನೇನೋ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಹಂಗೆಲ್ಲ ಹೇಳಲಿಕ್ಕಾಗಲ್ಲ. ಒಂದ್ಸರಿ ಆ ಹೇಳಿಕೆ ಕೊಡುವಂಥದ್ದು, ಒಂದ್ಸರಿ ಈ ಹೇಳಿಕೆ ಕೊಡುವಂಥದ್ದು, ಎಂಥ ವಯಸ್ಸಾದರೂ ಕೂಡ ಸುಳ್ಳುಗಳು ಹೇಳಲ್ಲ, ಅವ್ರೊಂದು ಹೇಳಿಕೆಗಳನ್ನು ಅದ್ಲು ಬದಲು ಮಾಡಲ್ಲ. ಕಾಂಪ್ಲಿಕೇಟೆಡ್ ಅನ್ನೋಂಥದ್ದು ಏನೋ ಇಲ್ಲ. ಆಮೇಲೆ ಮೆಟ್ಟಣ್ಣನವ್ರು ಹೇಳ್ತಾರೆ ನಿನ್ನೆ ಅವರು ಹೇಳಿಕೆ ಹೇಳಿದ್ದಾದ್ಮೇಲೆ, ಸೊ ಯಾರೋ ಇನ್ನೊಬ್ಬರು ಅಧಿಕಾರಿಯವರು ತಮ್ಮ ಯಾರೋ, ಸೊ ಅವ್ರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಹಾಗೆ ಕೊಟ್ಟಿದ್ದಾರೆ, ಹೀಗೆ ಕೊಟ್ಟು ಏನೇನೋ ಹೇಳ್ತಾರೆ, ಒಂದಕ್ಕೂ ಸಾಕ್ಷಿ ಇಲ್ಲ. ಈ ಒಂದು ಘಟ್ಟಕ್ಕೆ ಬಂದು ಕೇಸ್ ನಿಂತ್ಕೊಂಡಿದೆ, ಇಲ್ಲಿವರೆಗೂ ಕೂಡ ಒಂದು ಸಾಕ್ಷಿ ಕೊಡೋಕ್ಕಾಗಲಿಲ್ಲ ಇವ್ರ ಕಡೆಯಿಂದ, ಇನ್ಕ್ಲೂಡಿಂಗ್ ಸಮೀರ್ ಎಮ್ ಡಿ, ಎಲ್ಲಿದಾನೋ ಗೊತ್ತಿಲ್ಲ ಪುಣ್ಯಾತ್ಮ. ಅವನ ವಿಡಿಯೋ ನೋಡಿಕೊಂಡು ಎಷ್ಟು ಜನ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಗೊತ್ತಾ ಸೌಜನ್ಯ ಕೇಸ್ಗೆ. ಅದ್ರಲ್ಲಿ ಯಾರ್ಯಾರ್ದೋ ಲಿಂಕ್ ತೊಗೊಂಡು ಬರ್ತಾರೆ, ಇನ್ಯಾರ್ಯಾರ್ದೋ ಲಿಂಕ್ ಜೋಡಿಸ್ತಾರೆ. ಒಂದಕ್ಕಾದ್ರೂ ಸಾಕ್ಷಿ ಇದಾವ ಹೋಗ್ಲಿ, ಒಂದಕ್ಕೂ ಸಾಕ್ಷಿ ಕೊಡೋಕೆ ತಯಾರಿಲ್ಲ. ಹಾಂ, ಇವಾಗ ನೋಡಿದ್ರೆ ಜಾರ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಹೇಳ್ತಾ ಇಲ್ವಾ, ಇವಾಗ ಇವಾಗಲೂ ಅಷ್ಟೇ, ಇನ್ನು ಮುಂದೆ ಆಗುವಂಥ ಸುಮಾರು ಕೇಸ್ಗಳಿಗೆ, ಚಳುವಳಿಗಳಿಗೆ ಅಥವಾ ಹೋರಾಟಗಳಿಗೆ ಅನ್ಯಾಯ ಆದಂಥವ್ರಿಗೆ ಯಾವನ್ನು ಸಪೋರ್ಟ್ ಮಾಡಲ್ಲ. ಈ ಒಂದು ಘಟನೆ ಏನಾದರೂ ಸುಳ್ಳು ಅಂತ ಪ್ರೂವ್ ಆದರೆ, ಓಕೆ, ಸುಳ್ಳು ಅಂತ ಪ್ರೂವ್ ಆದರೆ ಯಾವನ್ನು ಸಪೋರ್ಟ್ ಮಾಡಲ್ಲ. ಆ್ಯಂಡ್ ಆ ಸಮೀರ್ ಎಮ್ ಡಿಗೆ ಸುಮಾರು ಜನ ಯೂಟ್ಯೂಬರ್ಸ್ಗಳು, ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗಳೆಲ್ಲ ಸಪೋರ್ಟ್ ಮಾಡಿದ್ರು, ಡೈಲಾಗ್ಗಳೆಲ್ಲ ಹೊಡೆದ್ರು. ನಾನು ಕೇಳುವಂಥದ್ರ ಸಪೋರ್ಟರ್ಗಳಿಗೆ ಯಾವ ಆಧಾರದ ಮೇಲೆ ಹೋಗ್ಬಿಟ್ಟು ಆ ಸಮೀರ್ ಎಮ್ ಡಿಗೆ ಅಷ್ಟೊಂದು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ಕೊಂಡು ಇಷ್ಟು ವರ್ಷ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಬಂದಂಥವ್ರು ಯಾಕೆ ಅಷ್ಟು ಯಾವ ಆಧಾರದ ಮೇಲೆ ಅವ್ರಿಗೂ ಸಪೋರ್ಟ್ ಮಾಡಿದ್ರಿ? ನಿಮಗೂ ಅಷ್ಟು ಫಾಲೋವರ್ಸ್ ಇದ್ದಾರೆ, ನೀವು ಒಂಚೂರು ಬುದ್ಧಿ ಉಪಯೋಗಿಸಬಹುದಾಗಿತ್ತು. ಅಷ್ಟು ಓಪನ್ ಆಗಿ ಅವನ ಎದುರುಗಡೆ ಹೋಗ್ಬಿಟ್ಟು ಡೈಲಾಗ್ಗಳು ಹೊಡೆಯುವಂಥದ್ದು ಏನಕ್ಕೆ ಬೇಕಿತ್ತು ಇವೆಲ್ಲ ನಿಮಗೆ? ನೀವು ಹೇಳ್ಬೋದು ನಮ್ಗೆ ಗೊತ್ತಿತ್ತಾ ಹಾಗೆ ಹೀಗೆ ಅಂತ. ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಯೂಸ್ ಮಾಡ್ಕೋಬೋದಿತ್ತಲ್ಲ. ಇವಾಗ ನಿಮ್ಮ ಮೇಲೂ ಕೂಡ ಒಂದು ರೀತಿಯಲ್ಲಿ ನಿಮ್ಮ ಸಬ್ಸ್ಕ್ರೈಬರ್ಗಳೇ, ನಿಮ್ಮ ಒಂದು ಫಾಲೋವರ್ಸ್ಗಳೇ ನಿಮ್ಮನ್ನೇ ಒಂದು ರೀತಿಯಲ್ಲಿ ಡೌಟಲ್ಲಿ ನೋಡೋ ರೀತಿಯಲ್ಲಿ ಆಗೋಗಿದೆ. ಅವನು ಯಾವನೊಬ್ಬ ಪಾದಯಾತ್ರೆ ಮಾಡ್ತೀನಿ ಅಂತ ಎಲ್ಲಿಂದನೋ ಶುರು ಮಾಡ್ದ, ಅದನ್ನ ಕಲಬುರಗಿಂದಂತ ಬೇರೆ ಇಲ್ಲಿ ಕೆಲವು ಚಾನಲ್ಗಳಾಗ್ಬಿಟ್ಟಿದ್ರು. ಹಾಂ, ಅವ್ನು ತೆವಲು ತೀರ್ಸ್ಕೊಳ್ಳಿಕ್ಕೋಸ್ಕರ ಅವ್ನು ಪಾದಯಾತ್ರೆ ನಾಟಕ ಬೇರೆ ಮಾಡ್ಬಿಟ್ಟ. ಇವಾಗ ಏನು ಮಾಡ್ತಾವನೆ, ದರ್ಶನ್ ದರ್ಶನ್ ಅಂತ ಹಿಂದೆ ಬಿದ್ದವನೆ. ದರ್ಶನ್ ಅವ್ರದ್ದು ಇವಾಗ ಈ ಕೇಸ್, ಈ ಮಟ್ಟಣ್ಣನವ್ರದ್ದು, ಇವ್ ಸಾರಿ ಒಂದು ಬುರುಡೆ ಮ್ಯಾನ್ದು ಓಪನ್ ಅಪ್ ಆದ್ಮೇಲೆ, ಎಕ್ಸ್ಪೋಸ್ ಆದಮೇಲೆ ಇವಾಗ ಅವರು ದರ್ಶನ್ ಬಿಟ್ಬಿಟ್ರು ನ್ಯೂಸ್ ಚಾನಲ್ ಅವರು. ಇವಾಗ ಇದು ಹೇಳ್ಕೊಂಡ್ಬಿದ್ದವ್ರೆ. ಇವಾಗ ಅವನಿಗೆ ಕಂಟೆಂಟ್ ಇಲ್ಲ, ಅವ್ನು ಯಾವ್ದು ಮತ್ತೆ ಶುರು ಮಾಡ್ತಾನೋ ಗೊತ್ತಿಲ್ಲ ಅವನು. ಅದೇ I P L ಟೈಮಲ್ಲಿ ನಾನು ಇದು ಬೋಳಿಸ್ತೀನಿ, ಅದು ಕೆಳಗಿನ ಬೋಳಿಸ್ತೀನಿ ಅಂತ ಶುರು ಮಾಡಿದ್ನಲ್ಲ, ಬೋಳಿಸಿ ಬಿಟ್ಟಿದ್ದ ಅವನು. ಅಂಥ ಹಲ್ಕಗಳನ್ನೆಲ್ಲನೂ ಸಪೋರ್ಟ್ ಮಾಡ್ತಾರೆ. ಕಷ್ಟ ಇದೆ. ಈ ಥರ ಏನಾದರೂ ಆದರೆ ನಿಜವಾಗ್ಲೂ ಮುಂದೆ ಬರುವಂಥ ಏನೇ ಹೋರಾಟಗಳಿದ್ರು ಕೂಡ ನ್ಯಾಯ ಆಗಿದೆ ಅಂತ ನ್ಯಾಯದ ಪರ ಯಾರಾದರೂ ಹೋರಾಟ ಮಾಡಿದ್ರೂ ಕೂಡ ಬೆಲೆ ಸಿಗಲ್ಲ ಈ ಒಂದು ಕೆಲಸಗಳಿಂದ. ಸೊ ಇವರೆಲ್ಲರನ್ನೂ ಕೂಡ ಯಾವ ಮಟ್ಟಕ್ಕೆ ಶಿಕ್ಷೆ ಕೊಡಬೇಕು ಅಂತಂದರೆ ಒಂದು ಎಕ್ಸಾಂಪಲ್ ಸೆಟ್ ಆಗಬೇಕು. ಇದು ಸುಳ್ಳು ಅಂತಂದರೆ ಇದರಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೆ ಎಲ್ಲರೂ ಕೂಡ. ಬಟ್ ಎಸ್ ಐ ಟಿ ಯಾಕೆ ಆ ಬುರುಡೆ ತಂದಿದ್ನಲ್ಲ ಅದನ್ನ ಯಾಕೆ ಫಸ್ಟು ಟೆಸ್ಟ್ ಮಾಡಲಿಲ್ಲ ಅಂತ, ಎಲ್ಲಿಂದ ತಂದಿದ್ದಾನೆ, ಏನು ಕತೆ, ಅದು ಈ ಗಂಡಿಂದ ಹೆಣ್ಣಿಂದ ನಿಂಗೆ ಯಾರು ತಂದು ಕೊಟ್ಟರು, ಅದನ್ನು ಮೊದಲು ಪರೀಕ್ಷೆ ಮಾಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ.
ಸೊ ಅದೇನು ಮಾಡಿದ್ರೆ ಡೈರೆಕ್ಟಾಗಿ ಹೋದ್ರು ಓಕೆ, ಒಳ್ಳೇದಾಯ್ತು. ಒಂದು ರೀತಿಯಲ್ಲಿ ನೋಡೋಕ್ಕಾದ್ರೆ ಒಳ್ಳೇದೇನೆ. ಅಟ್ಲೀಸ್ಟ್ Dharmasthala ದ ಮೇಲೆ ಆ ಒಂದು ದೇವಸ್ಥಾನದ ಮೇಲೆ ಏನು ಆರೋಪ ಬರ್ತಾ ಇದೆ ಅಂತ ಏನು ಸ್ಟಾರ್ಟಿಂಗಲ್ಲಿ ಕೆಲವರು ಹೇಳ್ತಾ ಇದ್ರು, ಸೊ ಅದು ಅಟ್ಲೀಸ್ಟ್ ಇವಾಗ ಉಲ್ಟಾಗಿದೆ. ಇವಾಗ ಇವ್ರು ಸುಳ್ಳು ಹೇಳ್ತಾರೆ ಅಂತ ಗೊತ್ತಾಗ್ತಿದೆ. ಇವಾಗ ಒಂದು ನೆಗೆಟಿವ್ ಏನೋ ಅಂತಂದರೆ, ಅಲ್ಲಿ ಸೌಜನ್ಯ ಪರ ಏನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರು ಆಲ್ಮೋಸ್ಟ್ ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ, ಅದಕ್ಕಂತೂ ಒಂದು ದೊಡ್ಡ ಹೊಡೆತ ಬಿದ್ದಂಗಾಗಿದೆ. ಇನ್ನು ಮುಂದೆ ಯಾವನಾದರೂ ಬಂದ್ಬಿಟ್ಟು ಸೌಜನ್ಯ ಹೆಸರು ಹೇಳ್ಕೊಂಡು ಬಂದು ರೋಡಿಗೆ ಬಂದರೆ ಕಲ್ಲು ತೊಗೊಂಡು ಹೊಡೆಯೋ ರೇಂಜಿಗೆ ಆಗ್ಬಿಟ್ಟಿದೆ ಇವಾಗ ಸಿಚುವೇಶನ್. ಇವಾಗ ಪ್ರೆಸೆಂಟ್ ಸಿಚುವೇಶನ್ ನೋಡ್ತಾ ಇದ್ರೆ ಇನ್ನು ಸತ್ಯಾಸತ್ಯತೆ ಇನ್ಯಾವನ್ ಯಾವನಿದ್ದಾನೆ, ಎಷ್ಟು ದುಡ್ಡು ಇದರಲ್ಲಿ ಎಕ್ಸ್ಚೇಂಜ್ ಆಗಿದೆ, ಯಾವ್ಯಾವನ ಅಕೌಂಟಿಗೆ ಎಷ್ಟೆಷ್ಟು ಹೋಗಿದೆ ಅನ್ನೋದು ಪ್ರೂವ್ ಆಗಬೇಕು. ಇದಕ್ಕೊಂದು ಎಂಡ್ ಅಂತ ಬರಬೇಕಿತ್ತು. ಸೊ ಒಂದು ರೀತಿಯಲ್ಲಿ ಬರ್ತಾ ಇದೆ ಅಂತ ನನಗನ್ಸುತ್ತೆ, ಬಿಡಬಾರ್ದು. ಸೊ ಯಾವನ್ ಯಾವನ್ನು ಸುಳ್ಳುಗಳು ಹೇಳ್ತಿದ್ದಾನೆ ಎಲ್ಲವನ್ನೂ ಕೂಡ ತಂದು ನಿಲ್ಲಿಸಬೇಕು ರೋಡ್ಗೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಸುವರ್ಣ ಅಥವಾ ಕೆಲವು ಮಾಧ್ಯಮಗಳು ಹೇಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ತಲೆ ಬುಡ ಗೊತ್ತಿದ್ದೇನೆ, ಜಸ್ಟಿಸ್ ಫಾರ್ ಹಾಗೆ ಜಸ್ಟಿಸ್ ಫಾರ್ ಹಿಂಗೆ ಅಂತಾರೆ. ಸಪೋರ್ಟ್ ಮಾಡುವಂಥದ್ದು ಸಾಮಾನ್ಯ ಜನರ ಒಂದು ಕರ್ತವ್ಯ. ಅದು ಎಲ್ಲೋ ಅನ್ಯಾಯ ಆಗಿದೆ ಅಂತಂದರೆ ನ್ಯಾಯ ಕೇಳುವಂಥದ್ದು ಸಾಮಾನ್ಯ ಜನರ ಒಂದು ಕರ್ತವ್ಯ ನನ್ನ ಪ್ರಕಾರ. ಇವಾಗ ನಾವು ಮಾತಾಡ್ತಿದ್ದೀವಿ ಅಂತಂದರೆ ನಾವು ಸ್ಟಾರ್ಟಿಂಗಲ್ಲಿ ಸೌಜನ್ಯ ಪರವಾಗಿ ಅಥವಾ ಅದೇ ಮೇನ್ ಸೌಜನ್ಯ ಪರನೇ ಒಂದು ವಾಯ್ಸ್ ರೈಸ್ ಮಾಡಿದ್ದೀವಿ, ನಮ್ಗೆ ಗೊತ್ತಿಲ್ಲ. ನಾವು ಹಾಗಂತ ಹೇಳಿ ಜಸ್ಟಿಸ್ ಫಾರ್ ಸೌಜನ್ಯ ಅಂದ ತಕ್ಷಣ ನಾವು ತಗೊಂಡು ಬಂದು ಸಾಕ್ಷಿ ಕೊಡಬೇಕು ಅಂತೇನಿಲ್ಲ. ಹಾಗಂತ ನಾವೇನು ಅವರೇ ತಪ್ಪು ಮಾಡಿದ್ದಾರೆ ಇವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ಅವ್ನು ಸಂತೋಷ್ ರಾವ್ ಮಾಡಿಲ್ಲ ಅಂತಂದಮೇಲೆ ಯಾವನಾದ್ರೂ ಮಾಡಿರಲೇಬೇಕಲ್ಲ. ಸೊ ಅದನ್ನು ಪ್ರೂವ್ ಮಾಡಲಿಕ್ಕೆ ಈ ವ್ಯವಸ್ಥೆ ಏನಕ್ಕೆ ಫೇಲ್ ಆಯಿತು? ಅಲ್ಲಿ ತಪ್ಪಿದೆ ತಾನೆ. ಸ್ಟಾರ್ಟಿಂಗಿಂದ ಏನು ಆ ಕೇಸ್ ಮಾಡ್ಕೊಂಡು ಬಂದಿದ್ದಾರೆ ಪೊಲೀಸ್ ಅವರಿಂದ, ಇಲ್ಲ ತಪ್ಪುಗಳಾಗಿದೆ, ಅದಕ್ಕೋಸ್ಕರ ಸಂತೋಷ್ ರಾವ್ಗೆ ಶಿಕ್ಷೆ ಆಗಿಲ್ಲ. ಅಥವಾ ಅವ್ನು ಮಾಡಿದರೆ, ಅಥವಾ ಅವ್ನು ಮಾಡಿಲ್ಲ ಅಂತಂದರೆ ಮಾಡಿದವನು ಯಾವನಾದ್ರೂ ಇರಲೇಬೇಕಲ್ಲ. ನಾವು ಇವಾಗಲೂ ಹೇಳ್ತಾ ಇರೋದು ಅವರೇ ಮಾಡಿದ್ದಾರೆ ಇವರೇ ಮಾಡಿದಾರಲ್ಲ, ಯಾವನೊಬ್ರು ಮಾಡಿರಲೇಬೇಕಲ್ಲ. ಬಟ್ ಅದು ಮತ್ತೆ ತಿರ್ಗಾ ಇವಾಗ ರೀ ಇನ್ವೆಸ್ಟಿಗೇಷನ್ ಆಗುವಂಥದ್ದು ತೀರಾ ಅಂದರೆ ತೀರಾ ಕಮ್ಮಿ ಇದೆ. ಆದರೂ ಕೂಡ ನ್ಯಾಯ ಸಿಗುವಂಥದ್ದು ತುಂಬ ಕಷ್ಟ ಇದೆ. ನಾನು ಈ ಕೇಸಲ್ಲಿ ಹೇಳಿದ್ದೆ, ಬುರುಡೆ ಕೇಸಲ್ಲಿ ಹೇಳಿದ್ದೆ. ಸೊ ಬುರುಡೆಗಳಿನ ಕೇಸ್ ಸಿಕ್ಕರೂ ಕೂಡ ಇಪ್ಪತ್ತು ವರ್ಷ ಹಳೆ ಬುರುಡೆಗಳು ಅದು ಏನು ಅಂತ ಪ್ರೂವ್ ಮಾಡ್ತಾರೆ. ಹಾಂ, ಒಂದಕ್ಕೊಂದು ಲಿಂಕ್ ಮಾಡುವಂಥದ್ದು ತುಂಬ ಕಷ್ಟ, ಕಾಂಪ್ಲಿಕೇಟೆಡ್ ಆಗಿದೆ ಅಂತ ಅವತ್ತೇ ಹೇಳಿದ್ದೆ. ಹಾಗೆ ಇವಾಗ ಹಾಗೆ ಆಗ್ತಾ ಇದೆ. ಬಟ್ ಇನ್ನೂ ಶಾಕಿಂಗ್ ಒಂದು ಸುದ್ದಿಗಳನ್ನೇ ಹೊರಗಡೆ ಬರ್ತಿರುವಂಥದ್ದು. ಆ್ಯಂಡ್ ನೋಡೋಣ ಎಲ್ಲಿ ಗಂಟ ಹೋಗುತ್ತೆ ಅಂತ. ಬಟ್ ನನಗಂತೂ ಇವ್ರು ಏನೇನು ಇದಾರಲ್ಲ ಈ ಹೋರಾಟಗಾರರು, ಒಂಚೂರು ನಂಬಿಕೆ ಇಲ್ಲ. ಓಕೆ, ಸೊ ಒಂದು ರೀತಿಯಲ್ಲಿ ಫಿಫ್ಟಿ ಫಿಫ್ಟಿ ಇದ್ದ ಇದ್ದಂಥದ್ದು. ಸೊ ಇವಾಗ ನಿಜವಾಗ್ಲೂ ಒಂಚೂರು ಇಲ್ಲ ಇವ್ರ ಕಡೆಗೆ. ಯಾಕಂದರೆ ಒಂದೇ ಒಂದು ಸಾಕ್ಷಿಗಳು ಕೂಡ ತಂದು ಕೊಡ್ತಾ ಇಲ್ಲ. ಒಂದಾದ್ಮೇಲೆ ಒಂದು ಸುಳ್ಳುಗಳು ಹೇಳ್ತಿದ್ದಾರೆ, ಒಂದು ಸುಳ್ಳನ್ನು ಮುಚ್ಚಾಕ್ಲಿಕ್ಕೆ ಇನ್ನೊಂದು ಸುಳ್ಳುಗಳನ್ನು ಹೇಳ್ತಿದ್ದಾರೆ ಇವ್ರು ಹೋರಾಟಗಾರರು ಅಂತ ಅನ್ಸ್ಕೊಂಡಿರೋರು. ಒಂಚೂರು ನಂಬಿಕೆ ಇಲ್ಲ. ಸುಮಾರು ಜನ ಇವಾಗಲೂ ಕೂಡ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇವಾಗ ಬೆದರಿಕೆ ಹಾಕೊಂಡು ಹಾಕ್ತಿದ್ದಾರೆ ಇವರಿಗೆ, ಯಾರಿಗೆ, ಬುರುಡೆ ಗ್ಯಾಂಗ್ ಅವರಿಗೆ ಅಥವಾ ಸುಜಾತ ಭಟ್ ಅವರಿಗೆ ಬೆದರಿ ಬೆದರಿಕೆ ಹಾಕಿ ಈ ಥರ ಸುಳ್ಳುಗಳನ್ನ ಹೇಳ್ತಿದ್ದಾರೆ ಅಂತ ಸುಮಾರು ಜನ ಕಮೆಂಟಲ್ಲೆಲ್ಲ ನೋಡ್ತಾ ಇದ್ದೆ. ಬಟ್ ಅಷ್ಟೊಂದು ಅಂಧ ಅಭಿಮಾನ ಅಥವಾ ಅಂಧ ಭಕ್ತಿ ಈ ಥರದ್ದು ನನಗಂತೂ ಇಲ್ಲ. Because ಅವ್ರು ಪ್ರೂವ್ ಮಾಡಲಿ, ಬೇಕಾದ್ರೆ ಅವ್ರ ಹತ್ರ ಸಾಕ್ಷಿ ಇದ್ದರೆ ಪ್ರೂವ್ ಮಾಡಲಿ. ಮೆಟ್ಟನವರಾಗಿರ್ಬೋದು, ತಿಮ್ರೋಡಿಯವರಾಗಿರ್ಬೋದು, ಇಲ್ಲಿವರೆಗೂ ಕೂಡ ಸುಮ್ಮನೆ ಹೇಳ್ಕೊಂಡು ಬಂದಿದ್ದಾರೆ, ಸುಮ್ಮನೆ ಆರೋಪಗಳು ಮಾಡ್ಕೊಂಡು ಬಂದಿದ್ದಾರೆ, ಒಂದು ಕೂಡ ಸಾಕ್ಷಿ ಕೊಟ್ಟಿಲ್ಲ. ಇವಾಗ ಈ ಒಂದು ಸ್ಟೇಜಿಗೆ ಬಂದಿದೆ ಅಂತಂದಮೇಲೆ ತೊಗೊಂಡೋಗಿ ಕೊಡಲಿ ಇವಾಗಲೂ. ಇನ್ನೂ ಯಾರೇ ಭಯ? ಅಥವಾ ಸಾಮಾಜಿಕ ಜಾಲತಾಣಗಳಲ್ಲೇ ಇಡಲಿ, ಈ ಕೇಸ್ ನೋಡ್ತಾ ಇದ್ರೆ ಆ ಬುರುಡೆ ಸಿಕ್ ಸಿಕ್ಕಿ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಒಬ್ಬೊಬ್ಬನಾಗೆ ಒಬ್ಬೊಬ್ಬನಾಗೆ ಬರ್ತಾನೆ, ನಾವು ಹೆಣ ಹೂತಿದ್ದೀವಿ, ನಾನು ನೋಡಿದ್ದೀನಿ, ನಾನು ಹೆಣ ಹೂತಿದ್ದೀನಿ ಅಂತ ಒಂದು ಮೂರು ನಾಲ್ಕು ಜನ ಬರ್ತಾರೆ. ಇದರಲ್ಲೇ ಗೊತ್ತಾಗುತ್ತೆ ಯಾವಾಗ ಯಾವಾಗ ಬುರುಡೆ ಸಿಗ್ತಾ ಇಲ್ಲ ಅಂತ ಗೊತ್ತಾಗುತ್ತೋ. ಸೊ ಅವಾಗವಾಗ ಎಲ್ಲೋ ಎಸ್ ಐ ಟಿ ಅವರು ಈ ಕೇಸ್ನ ಬಿಡ್ತಾರೆ ಅನ್ನೋದಕ್ಕೋಸ್ಕರ ಅಗೇನ್ ಕೆಲವೊಂದು ಸಾಕ್ಷಿಗಳು ಮತ್ತೆ ಬರೋ ಸ್ಟಾರ್ಟ್ ಆಗ್ಬಿಡ್ತವೆ. ಅವ್ರನ್ನೆಲ್ಲ ಹಿಡ್ಕೊಬೇಕು ಇವಾಗ, ಅವ್ರನ್ನೂ ಬಿಡಬಾರ್ದು. ಸೊ ಈ ಥರಕ್ಕೆ ಬಂದು ನಿಂತ್ಕೊಂಡಿದೆ. ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಶಾಕಿಂಗ್ ಅಂತ ಅನಿಸ್ತಾ ಇದೆ ಈ ಕೇಸ್ ನೋಡ್ತಾ ಇದ್ರೆ. ಯಾವನ್ ಯಾವನ ಇದರಲ್ಲಿ ತಪ್ಪುಗಳು ಮಾಡಿದ್ದಾನೆ ಅವ್ನು ಎಲ್ಲವನ್ನೂ ತಂದ್ಬಿಟ್ಟು ರೋಡಿಗೆ ನಿಲ್ಲಿಸಿ ಸೊ ಶಿಕ್ಷೆ ಆಗಲೇಬೇಕು ಆ್ಯಂಡ್ ಎಕ್ಸಾಂಪಲ್ ಸೆಟ್ ಆಗಬೇಕು. ಇನ್ನೊಂದು ಸರಿ ಯಾವನೂ ಕೂಡ ಸಾಕ್ಷಿ ಇಲ್ಲದೇ ಸುಳ್ಳು ಆರೋಪಗಳನ್ನು ಯಾವುದೇ ಒಂದು ಅವರ ಒಂದು ಲಾಭಕ್ಕೋಸ್ಕರ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಈ ಒಂದು ಕೇಸಿಂದ ಎಕ್ಸಾಂಪಲ್ ಸೆಟ್ ಆಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ ನಮಸ್ತೆ.